ಸಾವಿತ್ರಿ ಮೂರ್ನಾಲ್ಕು ವರ್ಷಗಳಿಂದ ವಿವಾಹಿತೆ. ಪತಿ ರಾಜೇಶ್ ಒಬ್ಬ ಬ್ಯಾಂಕ್ ಮ್ಯಾನೇಜರ್. ಹಣ, ಮನೆ, ಸೌಕರ್ಯ ಯಾವುದರ ಕೊರತೆಯೂ ಇರಲಿಲ್ಲ. ಆದರೆ ರಾಜೇಶ್ ತನ್ನ ಕೆಲಸದಲ್ಲಿ ಮುಳುಗಿದವನಾಗಿದ್ದ. ಬೆಳಗ್ಗೆ ಹೊರಗೆ ಹೋಗಿ ರಾತ್ರಿ ತಡವಾಗಿ ಮನೆಗೆ ಬರುವವನು. ಅವನಿಗೆ ತನ್ನ ಕುಟುಂಬದ ಮೇಲಿರುವ ಪ್ರೀತಿ ಸತ್ಯ, ಆದರೆ ಅದನ್ನು ತೋರಿಸುವ ಸಮಯವೇ ಇರಲಿಲ್ಲ. ಸಾವಿತ್ರಿ ಮನೆಯ ಎಲ್ಲಾ ಜವಾಬ್ದಾರಿಗಳನ್ನು ಹೊತ್ತುಕೊಂಡಿದ್ದಳು. ಮಕ್ಕಳು, ಅಡುಗೆ, ಮನೆಯ ವ್ಯವಸ್ಥೆ. ಅವಳ ಮುಖದಲ್ಲಿ ಯಾವಾಗಲೂ ನಗು, ಆದರೆ ಒಳಗಿನಿಂದ ಅವಳು ನಿಧಾನವಾಗಿ ಒಂಟಿಯಾಗುತ್ತಿದ್ದರು. ಅವಳ ಮನಸ್ಸಿನಲ್ಲಿ ಒಂದು ಹಿಂಜರಿಕೆ, ನನ್ನನ್ನು ನಿಜವಾಗಿ ಅರ್ಥ ಮಾಡಿಕೊಳ್ಳುವವನು ಯಾರೂ ಇಲ್ಲವೇ? ರಾತ್ರಿ ವೇಳೆ ಪತಿ ತಡವಾಗಿ ಬರುವಾಗ ಅವಳು ತನ್ನ ಕೋಣೆಯಲ್ಲಿ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಳು. ಮಳೆಯ ಹನಿ ಕಿಟಕಿಗೆ ಬಡಿದು ಬೀಳುವ ಶಬ್ದ, ಹತ್ತಿರದ ಮನೆಗಳ ಬೆಳಕು, ಇವೆಲ್ಲವೂ ಅವಳ ಒಂಟಿತನಕ್ಕೆ ಸಾಕ್ಷಿಯಾಗುತ್ತಿದ್ದವು. ಕಾಲಕಾಲಕ್ಕೆ ಅವಳು ತನ್ನ ಹಳೆಯ ದಿನಗಳನ್ನು ನೆನಪಿಸುತ್ತಿದ್ದಳು. ಕಾಲೇಜಿನ ಆ ಚೈತನ್ಯ, ಸ್ನೇಹಿತರು, ಅಕ್ಕಪಕ್ಕದ ಮೋಜುಮಸ್ತಿಗಳು. ಆಗ ಬದುಕು ಬಣ್ಣದಿಂದ ಕೂಡಿತ್ತು. ಈಗ ಬದುಕು ಕೇವಲ ಜವಾಬ್ದಾರಿಗಳ ಹಾದಿಯಂತೆ ತೋರುತ್ತಿತ್ತು. ಒಂದು ದಿನ ಅವಳ ಜೀವನದಲ್ಲಿ ಒಂದು ಬದಲಾವಣೆಯುಂಟಾಯಿತು. ಅವರ ಮನೆಗೆ ಪಕ್ಕದ ಅಪಾರ್ಟ್ಮೆಂಟ್ಗೆ ಅಭಿ ಎಂಬ ಯುವಕ ವಾಸಕ್ಕೆ ಬಂದನು. ಅವನು ಸಾಫ್ಟ್ವೇರ್ ಎಂಜಿನಿಯರ್. ಇತ್ತೀಚೆಗೆ ನಗರಕ್ಕೆ ಬಂದು ತನ್ನ ಹೊಸ ಜೀವನವನ್ನು ಆರಂಭಿಸಿದ್ದ. ಮೊದಲ ಭೇಟಿಯೇ ಅಜಾಗರೂಕ. ಸಾವಿತ್ರಿ ಗ್ರೋಸರೀಸ್ ತೆಗೆದುಕೊಂಡು ಬರುತ್ತಿದ್ದಾಗ ಅವಳ ಕೈಯಿಂದ ಒಂದು ಚೀಲ ಬಿದ್ದು ಹೋಯಿತು. ಅದನ್ನು ಎತ್ತಲು ಮುಂದಾದದ್ದು ಅಭಿ. ಅವನ ಸೌಮ್ಯ ನಗು, ಸರಳ ಮಾತು ಅವಳಿಗೆ ಹತ್ತಿರವಾಗುವಂತೆ ಮಾಡಿತು. ಮೊದಲಿಗೆ ಕೇವಲ ನಮಸ್ಕಾರ, ಹೇಗಿದ್ದೀರಿ ಅಷ್ಟೇ. ನಂತರ ದಿನಗಳು ಕಳೆಯುತ್ತಾ ಹೋದಂತೆ ಸಣ್ಣ ಮಾತುಗಳು ದೀರ್ಘವಾದವು. ಬಾಲ್ಕನಿಯಲ್ಲಿ ಹೂಗಳಿಗೆ ನೀರು ಹಾಕುತ್ತಿದ್ದಾಗ ಅಭಿಯು ಅಲ್ಲೇ ಕಾಣಿಸಿಕೊಂಡ. ಮ್ಯಾಡಂ, ನಿಮ್ಮ ಹೂಗಳು ತುಂಬಾ ಚೆನ್ನಾಗಿವೆ. ನನಗೆ ಸಹ ಸಲಹೆ ಕೊಡಿ ಎಂದನು. ಅವಳ ಹೃದಯದಲ್ಲಿ ತುಂಬಾ ದಿನಗಳಿಂದ ಮಸುಕಾಗಿದ್ದ ನಗು ಮೂಡಿತು. ಅವಳು ಹೂಗಳ ಬಗ್ಗೆ ಹೇಳಿದಳು. ಅವನು ಗಮನದಿಂದ ಕೇಳುತ್ತಿದ್ದ. ಆ ದಿನದಿಂದ ಅವರ ನಡುವೆ ಒಂದು ಸಣ್ಣ ನಂಟು ಹುಟ್ಟಿತು. ಅವಳು ಆಶ್ಚರ್ಯಪಡುತ್ತಿದ್ದಳು, ಏಕೆ ಅಭಿಯೊಂದಿಗೆ ಮಾತನಾಡಿದಾಗ ಮನಸ್ಸು ಹಗುರವಾಗುತ್ತದೆ. ಅವನ ಮಾತುಗಳಲ್ಲಿ ಅರ್ಥ, ಕಾಳಜಿ, ಗೌರವ ಇವೆಲ್ಲವೂ ಕಾಣಿಸುತ್ತಿದ್ದವು. ಬಹುಶಃ ಅವಳ ಪತಿಯ ಬಸಿ ಬದುಕಿನಲ್ಲಿ ಅವಳಿಗೆ ಸಿಗದ ಗಮನ ಇಲ್ಲಿ ಅಜಾಗರೂಕವಾಗಿ ಸಿಗುತ್ತಿತ್ತು. ಒಮ್ಮೆ ಅವಳು ಕಿಟಕಿಯ ಬಳಿಯಲ್ಲಿ ಕುಳಿತಿದ್ದಾಗ ಅಭಿ ತನ್ನ ಗಿಟಾರ್ ಹಿಡಿದು ಸಣ್ಣ ಟ್ಯೂನ್ ವಾದಿಸುತ್ತಿದ್ದನು. ಅವಳ ಕಣ್ಣುಗಳಲ್ಲಿ ಅನಿರೀಕ್ಷಿತ ಕಣ್ಣೀರಿನ ಹೊಳೆ ಮೂಡಿತು. ಅಷ್ಟು ದಿನಗಳಿಂದ ಅವಳೊಳಗೆ ಅಡಗಿದ್ದ ಭಾವನೆ ಹೊರಹೊಮ್ಮಿದಂತಾಯಿತು. ಮನೆಯವರು, ನೆರೆಹೊರೆಯವರು ಇವರ ಮಾತುಗಳನ್ನು ಗಮನಿಸುತ್ತಿದ್ದರು. ಹೊಸಬ ಅಭಿ ಮ್ಯಾಡಂ ಜೊತೆ ತುಂಬಾ ಮಾತನಾಡ್ತಾನೆ ಅಂತೀರಾ? ಅಕ್ಕಪಕ್ಕದವರ ಚರ್ಚೆಗಳು ನಿಧಾನವಾಗಿ ಹರಡತೊಡಗಿದವು. ಆದರೆ ಸಾವಿತ್ರಿಗೆ ಆ ಮಾತುಗಳ ಬಗ್ಗೆ ಚಿಂತೆಯಿರಲಿಲ್ಲ. ಅವಳ ಮನಸ್ಸು ಆ ಮಾತುಕತೆಯಲ್ಲಿ ಸಂತೋಷ ಕಂಡುಕೊಳ್ಳುತ್ತಿತ್ತು. ಒಂದು ಸಂಜೆ ಅವಳ ಮಗಳಿಗೆ ಹೋಂವರ್ಕ್ನಲ್ಲಿ ತೊಂದರೆ. ಅವಳು ಮ್ಯಾಥ್ ಸಮಸ್ಯೆ ಅರ್ಥ ಮಾಡಿಕೊಳ್ಳಲು ಹೋರಾಡುತ್ತಿದ್ದಳು. ಅವಳು ಅಷ್ಟರಲ್ಲಿ ಅಭಿ ಅಲ್ಲಿ ಹಾದು ಹೋಗುತ್ತಾ ನಿಂತು ಸಹಾಯ ಮಾಡಿದ.
ಮಗಳ ಕಣ್ಣುಗಳು ಹೊಳೆಯುತ್ತಾ, ಅಣ್ಣ, ನೀವು ಟೀಚರ್ನಂತೆ ಎಕ್ಸ್ಪ್ಲೈನ್ ಮಾಡ್ತೀರಾ ಎಂದಳು. ಸಾವಿತ್ರಿಗೆ ಆ ಕ್ಷಣದಲ್ಲಿ ಅವನಿಗೆ ಧನ್ಯವಾದ ಹೇಳುವಷ್ಟೇ ಅಲ್ಲ, ಮನಸ್ಸಿನಲ್ಲಿ ಒಂದಿಷ್ಟು ಕೃತಜ್ಞತೆ, ಹತ್ತಿರತನ ಮೂಡಿತು. ಆ ರಾತ್ರಿ ಅವಳು ಹಾಸಿಗೆಯಲ್ಲಿ ಮಲಗಿದ್ದಾಗ ಮನಸ್ಸಿನಲ್ಲಿ ಪ್ರಶ್ನೆ, ಇದು ಕೇವಲ ಸ್ನೇಹನ? ಇನ್ನೇನಾದ್ರೂ? ಅವಳು ತನ್ನ ಮನಸ್ಸನ್ನು ನಂಬಲಾರದೆ ದ್ವಂದ್ವದಲ್ಲಿ ಸಿಲುಕಿದಳು. ಆದರೆ ಒಂದೇ ಮಾತು ಸ್ಪಷ್ಟ, ತುಂಬಾ ವರ್ಷಗಳ ನಂತರ ಅವಳ ಹೃದಯದಲ್ಲಿ ಮತ್ತೆ ಒಂದು ಚೈತನ್ಯ ಮೂಡಿತ್ತು. ಮನೆಯ ಸಾಮಾನ್ಯ ಕೆಲಸಗಳು ಈಗ ಅವಳಿಗೆ ಹರ್ಷವಾಗುತ್ತಿದ್ದವು. ಅವನು ಸಂಜೆ ಬಂದು ಮಾತಾಡುತ್ತಾನೆಯೇ ಎಂಬ ನಿರೀಕ್ಷೆ ಅವಳೊಳಗೆ ಹುಟ್ಟಿತ್ತು. ಒಮ್ಮೆ ಅವಳು ಹೊಸ ಡ್ರೆಸ್ ಧರಿಸಿದಾಗ ಅಭಿ ಹಾಸ್ಯವಾಗಿ, ಮ್ಯಾಡಂ, ಇಂದು ನೀವು ಇನ್ನೂ ಚೆನ್ನಾಗಿ ಕಾಣ್ತೀರಿ ಎಂದು ಹೇಳಿದಾಗ ಅವಳ ಮುಖ ಕೆಂಪಾಯಿತು. ಅದು ಕೇವಲ ಸಣ್ಣ ಹಾಸ್ಯ, ಆದರೆ ಅವಳ ಹೃದಯದಲ್ಲಿ ಒಂದು ನಗು ಬಿತ್ತಿತು. ನೆರೆಹೊರೆಯವರು ಈಗ ಚರ್ಚೆ ಮಾಡ್ತಿದ್ದರು. ಅವರು ಇಬ್ಬರೂ ತುಂಬಾ ಮಾತನಾಡ್ತಿದ್ದಾರೆ ಎಂದು ಕಿಸುಕಿಸು. ಸಾವಿತ್ರಿಗೂ ಈ ಮಾತುಗಳು ಕೇಳಿಸದಂತಿಲ್ಲ. ಒಂದು ದಿನ ಅವಳ ಒಳ್ಳೆಯ ಸ್ನೇಹಿತೆಯೇ ಹಾಸ್ಯವಾಗಿ ಹೇಳಿದಳು, ಹೇಗೋ ನೀವು ಅಭಿ ಜೊತೆ ತುಂಬಾ ಹತ್ತಿರವಾಗ್ತಿದ್ದೀರಲ್ಲ. ಸಾವಿತ್ರಿ ನಕ್ಕು ತಪ್ಪಿಸಿಕೊಂಡಳು, ಆದರೆ ಮನಸ್ಸಿನಲ್ಲಿ ಗಾಢವಾದ ಯೋಚನೆ ಶುರುವಾಗಿತು. ನಾನು ತಪ್ಪು ಮಾಡ್ತಿದ್ದೀನಿ. ಇದು ತಪ್ಪೇ? ಅವಳ ಮನಸ್ಸು ಎರಡು ದಿಕ್ಕಿನಲ್ಲಿ ಎಳೆಯುತ್ತಿತ್ತು. ಒಂದೆಡೆ ಈ ಸ್ನೇಹ ಅವಳಿಗೆ ಜೀವ ತುಂಬುತ್ತಿತ್ತು. ಇನ್ನೊಂದೆಡೆ ಸಮಾಜದ ದೃಷ್ಟಿ, ಪತಿಯ ನಿರ್ಲಕ್ಷ್ಯ, ತನ್ನ ಜವಾಬ್ದಾರಿಗಳ ಒತ್ತಡ. ರಾತ್ರಿ ಮಲಗುವಾಗ ಅವಳ ಮನಸ್ಸು ಗೊಂದಲ. ಅವನು ಮಾತಾಡದಿದ್ದರೂ ಅವನನ್ನು ನೆನಪಿಸುತ್ತಿದ್ದಳು. ಆ ನೆನಪು ಅವಳಿಗೆ ಶಕ್ತಿ ಕೊಡುತ್ತಿತ್ತಾ ಅಥವಾ ಅವಳನ್ನು ದೌರ್ಬಲ್ಯಗೊಳಿಸುತ್ತಿತ್ತಾ ಅವಳಿಗೆ ತಿಳಿಯುತ್ತಿರಲಿಲ್ಲ. ಅಭಿ ತನ್ನಿಂದಾದಷ್ಟು ಸಹಾಯ ಮಾಡುತ್ತಿದ್ದ. ಒಮ್ಮೆ ಸಾವಿತ್ರಿ ಅಸ್ವಸ್ಥಳಾಗಿದ್ದಾಗ ಅವನು ವೈದ್ಯನನ್ನು ಕರೆದು ಕೊಟ್ಟನು, ಅವಳ ಮಗಳಿಗೆ ಶಾಲೆಗೆ ಬಿಟ್ಟನು. ಅವನು ಮಾಡಿದ ಕಾಳಜಿಯಲ್ಲಿ ಅತಿರೇಕದ ಭಾವನೆ ಇರಲಿಲ್ಲ. ಕೇವಲ ಗೌರವ, ನಿಷ್ಠೆ, ಮಾನವೀಯತೆ. ಆದರೆ ಸಾವಿತ್ರಿ ತನ್ನ ಮನಸ್ಸನ್ನು ನಿಯಂತ್ರಿಸಲು ಹೋರಾಡುತ್ತಿದ್ದಳು. ಅವನು ನೀಡುತ್ತಿದ್ದ ಒಲವಿನಿಂದ ಅವಳ ಹೃದಯ ತುಂಬಿ ಹೋಗುತ್ತಿತ್ತು. ಒಮ್ಮೆ ಮಳೆಯ ಸಂಜೆ ಇಬ್ಬರೂ ಬಾಲ್ಕನಿಯಲ್ಲಿ ಕುಳಿತಿದ್ದರು. ಮಳೆ ಹನಿಗಳ ಶಬ್ದ, ಗಾಳಿಯ ತಂಪು ಎಲ್ಲವೂ ಮನಸ್ಸನ್ನು ಮೃದುಗೊಳಿಸಿತು. ಅಭಿ ತನ್ನ ಜೀವನದ ಕಷ್ಟಗಳನ್ನು ಹಂಚಿಕೊಂಡ. ಹೊಸ ನಗರ, ಹೊಸ ಕೆಲಸ, ಕೆಲವೊಮ್ಮೆ ನನಗೂ ಒಂಟಿತನವಾಗುತ್ತೆ ಮ್ಯಾಡಂ ಎಂದನು. ಸಾವಿತ್ರಿಗೆ ಆ ಕ್ಷಣದಲ್ಲಿ ಅರಿವಾಯಿತು. ಒಂಟಿತನ ಕೇವಲ ಅವಳ ಸಮಸ್ಯೆಯಲ್ಲ, ಎಲ್ಲರಿಗೂ ತಮ್ಮ ತಮ್ಮ ಹೋರಾಟವಿದೆ. ಅವರಿಬ್ಬರ ನಡುವೆ ಈ ಭಾವನಾತ್ಮಕ ಹಂಚಿಕೆ ನಂಟನ್ನು ಇನ್ನಷ್ಟು ಗಾಢಗೊಳಿಸಿತು. ಆದರೆ ನೆರೆಮನೆಯ ಕಣ್ಣು ಹತ್ತುಕೊಂಡಿತ್ತು. ಒಂದು ದಿನ ರಾಜೇಶ್ ಮನೆಗೆ ಬೇಗ ಬಂದಾಗ ಅಭಿ ಮತ್ತು ಸಾವಿತ್ರಿ ಮಾತಾಡುತ್ತಿರುವುದನ್ನು ನೋಡಿ ಕಣ್ಣಿನಲ್ಲಿ ಅನುಮಾನ ಮೂಡಿದ. ಅವನು ಏನೂ ಹೇಳಲಿಲ್ಲ, ಆದರೆ ಅವನ ಮೌನ ಸಾವಿತ್ರಿಯನ್ನು ಹೆದರಿಸಿತು. ಅವಳು ಆ ರಾತ್ರಿ ತುಂಬಾ ಅಳಿದಳು. ಅಭಿಯ ಜೊತೆಗಿನ ಸ್ನೇಹದಿಂದ ಅವಳ ಮನಸ್ಸಿಗೆ ಶಕ್ತಿ ಬಂದರೂ ಅದು ಮನೆಮಾತಾಗಿ ಗೊಂದಲ ತರಬಹುದೆಂಬ ಭಯವಿತ್ತು. ಮತ್ತೊಂದು ಸಂಜೆ ಸಾವಿತ್ರಿ ಅಭಿಗೆ ಹೇಳಿದಳು, ನಿನ್ನ ಜೊತೆ ಮಾತನಾಡೋದು ನನಗೆ ಶಕ್ತಿ ಕೊಡ್ತಿದೆ. ಆದರೆ ಇದು ಸರಿಯೇ ಎಂದು ನನಗೆ ಗೊತ್ತಿಲ್ಲ. ನಾನು ಹೆದರುತ್ತಿದ್ದೇನೆ. ಅಭಿ ನಗುತ್ತ ಹೇಳಿದ, ಮ್ಯಾಡಂ, ನಾನು ನಿಮ್ಮನ್ನು ಗೌರವಿಸುತ್ತೇನೆ. ನೀವು ನನ್ನ ಅಕ್ಕನಂತೆ. ನೀವು ಯಾವ ನಿರ್ಧಾರ ತೆಗೆದುಕೊಳ್ಳಬೇಕು, ಅದು ನಿಮ್ಮ ಮನಸ್ಸಿನ ಶಾಂತಿ ನೋಡಿಕೊಂಡೇ ಇರಲಿ. ಈ ಮಾತು ಅವಳ ಮನಸ್ಸಿಗೆ ತಟ್ಟಿತು. ಅವನು ಅವಳ ಭಾವನೆಗಳ ಗೌರವವನ್ನು ಅರಿತಿದ್ದ. ಅವನಿಗೆ ಸಂಬಂಧದಲ್ಲಿ ಗಡಿ ಗೊತ್ತಿತ್ತು. ಅವಳು ತನ್ನ ಬದುಕನ್ನು ಮತ್ತೊಮ್ಮೆ ಪರಿಶೀಲಿಸಲು ಶುರುಮಾಡಿದಳು. ಪತಿಯೊಂದಿಗೆ ಮಾತನಾಡಿ ಮನಸ್ಸಿನ ಬೇಸರ ಹಂಚಿಕೊಳ್ಳಬೇಕು ಎಂದು ನಿರ್ಧರಿಸಿದಳು. ಆದರೆ ಅದೇ ಸಮಯದಲ್ಲಿ ಅಭಿಯೊಂದಿಗೆ ಮಾತನಾಡದೆ ಒಂದು ದಿನ ಕಳೆದಾಗ ಅವಳ ಹೃದಯದಲ್ಲಿ ಶೂನ್ಯತೆ ಮೂಡಿತು. ಈ ದ್ವಂದ್ವವೇ ಭಾಗ ಎರಡರ ತೀವ್ರತೆಯನ್ನು ತೋರಿಸುತ್ತಿತ್ತು. ಸಾವಿತ್ರಿಯ ಹೃದಯದಲ್ಲಿ ಅಭಿಯ ಹತ್ತಿರದ ಭಾವನೆ ಬೆಳೆದರೂ ಅದು ಏನೆಂಬುದನ್ನು ಅವಳು ಸ್ಪಷ್ಟವಾಗಿ ಹೆಸರಿಸಲು ಹೆದರುತ್ತಿದ್ದಳು. ಈ ನಡುವೆ ಒಂದು ಸುದ್ದಿ. ಅಭಿ ತನ್ನ ಕೆಲಸದ ಕಾರಣದಿಂದ ಬೇರೆ ನಗರಕ್ಕೆ ವರ್ಗಾವಣೆಯಾಗಬಹುದು ಎಂಬ ಮಾತು ಕೇಳಿಬಂತು. ಈ ಸುದ್ದಿ ಸಾವಿತ್ರಿಯ ಹೃದಯವನ್ನು ಕದಿಯಿತು. ಅವನಿಲ್ಲದೆ ನಾನು ಹೇಗೆ? ಈ ಪ್ರಶ್ನೆ ಅವಳನ್ನು ಹಿಂಸಿಸಿತು.
ಸಾವಿತ್ರಿ ಹಿಂಸಿಸಿತು.
ತನ್ನ ಬದುಕಿನ ಅತಿ ಗಂಭೀರ ಹಂತದ ಮುಂದೆ ನಿಂತಿದ್ದಾಳೆ. ಅಭಿಯ ಹಾಜರಾತಿ ಇಲ್ಲದ ಬದುಕಿಗೆ ತಯಾರಾಗುವುದೇ? ಅವನನ್ನು ತಡೆಯಲು ಪ್ರಯತ್ನಿಸುವುದೇ? ಆ ರಾತ್ರಿ ಅವಳು ನಿದ್ರೆ ಮಾಡಲಿಲ್ಲ. ಕಿಟಕಿಯಿಂದ ಹೊರಗೆ ನೋಡುತ್ತಾ ಅಭಿಯೊಡನೆ ಕಳೆದ ಪ್ರತಿಯೊಂದು ಕ್ಷಣ ನೆನಪಿಸಿಕೊಂಡಳು. ಅವನ ಸೌಮ್ಯ ನಗು, ಮಾತಿನ ಗೌರವ, ಅವಳ ಮನದ ಕಾಳಜಿಯನ್ನು ಕೇಳಿದ ಶಾಂತ ಧ್ವನಿ. ಅವಳ ಮನಸ್ಸಿನಲ್ಲಿ ಪ್ರಶ್ನೆ: ಇದು ಪ್ರೀತಿಯೋ? ಕೇವಲ ಸ್ನೇಹವೇ? ಅವನಿಲ್ಲದ ಬದುಕು ನನಗೆ ಸಾಧ್ಯವೇ? ಆದರೆ ಇನ್ನೊಂದು ಧ್ವನಿ ಅವಳೊಳಗೆ ಕೇಳಿಸಿತು. ಅವನನ್ನು ತಡೆಯಲು ನನಗೆ ಹಕ್ಕಿಲ್ಲ. ಅವನಿಗೂ ತನ್ನ ಕನಸುಗಳಿವೆ. ಅವನಿಂದ ನಾನು ಪಡೆದ ಬಲವೇ ನನಗೆ ಬದುಕನ್ನು ನಿಭಾಯಿಸಲು ಸಾಕು. ಅಭಿ ತೆರಳುವ ಮುನ್ನ ಸಾವಿತ್ರಿಗೆ ಭೇಟಿ ಕೊಡಲು ಬಂತು. ಅವಳ ಮನೆಯ ಬಾಲ್ಕನಿಯಲ್ಲಿ ಇಬ್ಬರೂ ಕುಳಿತಿದ್ದರು. ಮಧ್ಯಾಹ್ನದ ಸೂರ್ಯ, ಗಾಳಿ ಎಲ್ಲವೂ ಆ ಕ್ಷಣವನ್ನು ಗಾಢಗೊಳಿಸಿತು. ಅಭಿ ಮೃದುವಾಗಿ ಹೇಳಿದ, ಮ್ಯಾಡಂ, ನಿಮ್ಮೊಂದಿಗೆ ಕಳೆದ ಈ ತಿಂಗಳುಗಳು ನನ್ನ ಜೀವನದಲ್ಲಿ ಮರೆಯಲಾಗದವು. ನೀವು ನನಗೆ ಕುಟುಂಬದಂತೆ. ನಾನು ದೂರ ಹೋಗುತ್ತಿದ್ದೇನೆ, ಆದರೆ ನೀವು ಒಂಟಿಯಾಗಬೇಡಿ. ನಿಮ್ಮೊಳಗೆ ತುಂಬಾ ಶಕ್ತಿ ಇದೆ. ನೀವು ಬಾಳನ್ನು ಹೊಸದಾಗಿ ಕಟ್ಟಿಕೊಳ್ಳಬಹುದು. ಸಾವಿತ್ರಿ ಕಣ್ಣೀರಿನಿಂದ ನಗು ಮಾಡಿದಳು. ಅಭಿ, ನೀನು ನನಗೆ ತೋರಿಸಿದ ಮೌಲ್ಯ ನನ್ನ ಬದುಕಿನ ಸೊತ್ತಾಗಿದೆ. ನೀನು ಹೋದರೂ ಈ ನಂಟು ನನ್ನ ಮನಸ್ಸಿನಲ್ಲಿ ಉಳಿಯುತ್ತದೆ. ಅಭಿ ಹೊರಟ ದಿನ ಸಾವಿತ್ರಿ ಕಿಟಕಿಯ ಬಳಿ ನಿಂತು ಅವನ ಕಾರು ಹೊರಟ ದೃಶ್ಯ ನೋಡುತ್ತಿದ್ದಳು.
ಅವಳ ಹೃದಯದಲ್ಲಿ ಶೂನ್ಯತೆ, ಆದರೆ ಅದೇ ಸಮಯದಲ್ಲಿ ಒಂದು ಶಕ್ತಿಯ ಕಿರಣವೂ ಹೊಳೆಯುತ್ತಿತ್ತು. ಅವಳು ಅರಿತುಕೊಂಡಳು, ಅವನ ಹತ್ತಿರವಿಲ್ಲದಿದ್ದರೂ ಅವನಿಂದ ಪಡೆದ ಆತ್ಮವಿಶ್ವಾಸ, ಮನದ ಚೈತನ್ಯ ಎಂದಿಗೂ ಅವಳನ್ನು ಬಿಟ್ಟು ಹೋಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಸಾವಿತ್ರಿ ತನ್ನ ಜೀವನವನ್ನು ಹೊಸದಾಗಿ ರೂಪಿಸಿಕೊಳ್ಳಲು ಶುರುಮಾಡಿದಳು. ಪತಿಯೊಂದಿಗೆ ಅವಳ ಭಾವನೆಗಳನ್ನು ಹಂಚಿಕೊಳ್ಳಲು ಪ್ರಯತ್ನಿಸಿದಳು. ಮಕ್ಕಳೊಂದಿಗೆ ಹೆಚ್ಚು ಸಮಯ ಕಳೆಯಲು ತೀರ್ಮಾನಿಸಿದಳು. ತನ್ನ ಆಸಕ್ತಿಗಳನ್ನು ಮರುಜೀವನಕ್ಕೆ ತಂದಳು: ಓದು, ಚಿತ್ರಕಲೆ, ಹೂಗಾರಿಕೆ. ಅವಳು ಇನ್ನೂ ಒಂಟಿತನದಲ್ಲಿ ಮುಳುಗಿದವಳಲ್ಲ. ಅಭಿಯ ನೆನಪು ಅವಳಿಗೆ ಪ್ರೇರಣೆ, ಶಕ್ತಿ. ಅವನ ಹಾಜರಾತಿ ಇಲ್ಲದಿದ್ದರೂ ಅವನ ನಂಟು ಅವಳೊಳಗೆ ಜೀವಂತವಾಗಿತ್ತು. ನೆರೆಮನೆಯವರು ಇನ್ನೂ ಮಾತನಾಡುತ್ತಿದ್ದರು. ಆದರೆ ಸಾವಿತ್ರಿ ಈಗ ಅದರ ಬಗ್ಗೆ ಕಾಳಜಿ ಇರಲಿಲ್ಲ. ಅವಳು ತನ್ನ ಹೃದಯದ ಶಾಂತಿ, ಆತ್ಮಗೌರವವನ್ನು ಅರಿತುಕೊಂಡಿದ್ದಳು. ಸಮಾಜದ ತೀರ್ಪಿಗಿಂತ ತನ್ನ ಬದುಕಿನ ಸಂತೋಷ ಮುಖ್ಯ ಎಂಬುದನ್ನು ಕಲಿತಿದ್ದಳು. ಒಂದು ಸಂಜೆ ಅವಳು ತನ್ನ ಹೂಗಳಿಗೆ ನೀರು ಹಾಕುತ್ತಾ ಆಕಾಶದತ್ತ ನೋಡಿದಳು. ಅಲ್ಲಿ ಸೂರ್ಯಾಸ್ತದ ಸೌಂದರ್ಯ. ಅವಳು ಮನಸ್ಸಿನಲ್ಲಿ ಹೇಳಿಕೊಂಡಳು, ಜೀವನದಲ್ಲಿ ಕೆಲವರು ಬರುತ್ತಾರೆ, ಹೋಗುತ್ತಾರೆ. ಆದರೆ ಅವರು ಬಿಟ್ಟ ಗುರುತು ನಮ್ಮ ಬದುಕನ್ನು ಹೊಸದಾಗಿ ಕಟ್ಟಿಕೊಳ್ಳಲು ನೆರವಾಗುತ್ತದೆ. ಅಭಿಯೊಡನೆ ಬೆಳೆದ ಮೌನದ ನಂಟು ನನಗೆ ಬದುಕನ್ನು ಮತ್ತೆ ಪ್ರೀತಿಸುವಂತೆ ಕಲಿಸಿದೆ. ಕತೆಯ ಸಮಾರೋಪ. ಮೌನದ ನಂಟು ಅದು ಪ್ರೀತಿಯಲ್ಲ, ಅದು ಸ್ನೇಹವಲ್ಲ. ಅದು ಮನಸ್ಸಿಗೆ ಬಲ ಕೊಟ್ಟ ಒಂದು ಅನಿರೀಕ್ಷಿತ ಸಂಬಂಧ. ಅದು ಸಾವಿತ್ರಿಗೆ ತೋರಿಸಿತು, ಬದುಕಿನಲ್ಲಿ ಸಂತೋಷವನ್ನು ಹೊರಗಡೆ ಹುಡುಕಬೇಕಾಗಿಲ್ಲ, ಅದು ನಮ್ಮೊಳಗೆ ಇದೆ.